ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ತಮ್ಮೆಲ್ಲರಿಗೂ Fortunne Property Networks ಸ್ವಾಗತ. ನಾನು ನಿಮ್ಮ Puneeth. ಓಕೆ, ಇವಾಗ ನಾವು ಆ, ಬನಶಂಕರಿ ಸೈಡ್ ಇದ್ದೀವಿ. ಬನಶಂಕರಿ ಸಿಕ್ಸ್ತ್ ಟೆಂತ್ ಬ್ಲಾಕ್ ಕಡೆ ಇದ್ದೀವಿ. ಆ, ಇವತ್ತು ನಾನು ನಾವು ಬನಶಂಕರಿ ಕಡೆ ಈ ಸತಿ ಬಿಟ್ಟಿರೋ ಆಕ್ಷನಲ್ಲಿ ಒಂದು ಏಳರಿಂದ ಎಂಟು ಸೈಟ್ ಬಿಟ್ಟಿದ್ದಾರೆ. ನಿಮಗೆ ಒಂದು ನಲ್ವತ್ತು ಲಕ್ಷದಿಂದ ಒಂದೂವರೆ ಕೋಟಿವರೆಗೂ ಇದೆ ಈ ಸೈಟ್ಗಳು ಇವತ್ತು ಬಿಟ್ಟಿರೋದ್ರಲ್ಲಿ. ಸೊ ಆ ಪ್ರಾಪರ್ಟಿಗಳಲ್ಲಿ ಇವತ್ತು ಒಂದೊಂದೇ ನೋಡೋಕೆ ಹೋಗೋಣ. ಇವತ್ತು ನಾವು ಬನಶಂಕರಿ ಮತ್ತು ಅಂಜನಾಪುರ ಎಕ್ಸ್ಟೆನ್ಷನ್ನ ಕವರ್ ಮಾಡ್ತಾ ಇದ್ದೀವಿ. ಬನಶಂಕರಿಗೆ ಹೋಗಿ ಒಂದೊಂದೇ ಸೈಟ್ ನೋಡೋಣ ಬನ್ನಿ. ಓಕೆ, ಇವಾಗ ನಾವು ನೋಡಕ್ ಹೋಗ್ತಾ ಇರೋ ಅಂತ ಬ್ಲಾಕ್ಗಳು tenth, first, second, eleventh, fifth, ಈ ಇಷ್ಟು ಬ್ಲಾಕ್ಗಳು ಇಲ್ಲಿ ಅವೈಲಬಲ್ ಇದೆ.
ಓಕೆ, ಇವಾಗ ನೀವು ಈಗ ಇಲ್ಲೇನು ನೋಡ್ತಾ ಇದ್ದೀರಾ, ಇದು second part. First part already Fortune Property Networks YouTube ಪೇಜಲ್ಲಿ ಇದೆ. ಅದರಲ್ಲಿ ನಾವು ವಿಶ್ವೇಶ್ವರ ಲೇಔಟ್ ಸೈಟ್ಸ್ಗಳನ್ನ ನೋಡಿದೀವಿ. Under one point ten C R ಯಾವ್ದ್ಯಾವ್ದು ಸೈಟ್ ಬರುತ್ತೆ ಮೆನ್ಷನ್ ಮಾಡಿದೀವಿ. ಈ ವಿಡಿಯೋ ಇನ್ನ ನೀವು ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಡು ಬನ್ನಿ.
ಯಾರ್ಯಾರು ನಿಮ್ಮ ಫ್ರೆಂಡ್ಸಲ್ಲಿ, ಫ್ಯಾಮಿಲಿಲಿ bda ಸೈಟ್ ನೋಡ್ತಾ ಇದ್ದಾರೆ, bda ಆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತಿದ್ದಾರೆ, ಅವ್ರಿಗೆಲ್ಲ ಈ ರೀಲ್ ಶೇರ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ. ಬನ್ನಿ, ಒಂದೊಂದೇ ಸೈಟ್ ನೋಡಕ್ ಹೋಗೋಣ. ಓಕೆ, ನಾವಿವಾಗ ಫಸ್ಟ್ ಸೈಟ್ ನೋಡಕ್ ಬಂದಿದ್ದೀವಿ ಬನಶಂಕರಿಲಿ. ಟೆಂತ್ ಬ್ಲಾಕ್ ಹೆಮ್ಮಿಗೆಪುರದಲ್ಲಿ ಬರುತ್ತೆ ಇದು. ಇದೇ ನೋಡ್ಬೋದು ನೀವು, ಐವತ್ತೊಂಬತ್ತಕ್ಕೆ ನಲ್ವತ್ತೆರಡಿದೆ. ಟೋಟಲ್ ಎರಡು ಸಾವಿರದ ನಾನ್ನೂರ ಎಪ್ಪತ್ತು square feet. South west corner property ಇದು. ನೀವು ನೋಡ್ತಾ ಇರ್ಬೋದು, ಪಕ್ಕದಲ್ಲಿ ಪಾರ್ಕ್ ಬರ್ಬೋದಲ್ಲಿ. ಇದೆ ಸೌತ್ ವೆಸ್ಟ್ ಕಾರ್ನರ್ ಪ್ರಾಪರ್ಟಿ. ಇದು ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಒಂದು ಕೋಟಿ ನಲವತ್ತೆರಡು ಲಕ್ಷದಿಂದ ಶುರು ಆಗುತ್ತೆ. ಇದೇ ಆ ಪ್ರಾಪರ್ಟಿ. ನೀವು ನೋಡ್ಬೋದು, ಈ ಕಡೆ ರೋಡ್ ತರ್ಟಿ ಫೀಟ್ ರೋಡು, ಈ ಕಡೆನೂ ತರ್ಟಿ ಫೀಟ್ ರೋಡ್ ಇದೆ. ಇದು ಪ್ರಾಪರ್ಟಿ. ಬನ್ನಿ, ನೆಕ್ಸ್ಟ್ ನೆಕ್ಸ್ಟ್ ಸೈಟ್ಗೆ ಹೋಗೋಣ. ಓಕೆ, ನಾವಿವಾಗ ಬನಶಂಕರಿ ಸಿಕ್ಸ್ ಸ್ಟೇಜು ಫಿಫ್ತ್ ಬ್ಲಾಕ್ ಹೆಮ್ಮಿಗೆಪುರದ ಹತ್ರ ಇದ್ದೀವಿ. ಈಗ ಇಲ್ಲಿ ಎರಡು ಸೈಟ್ ನೋಡ್ತಾ ಇದ್ದೀವಿ. ಸೀರಿಯಲ್ ನಂಬರ್ ಎಪ್ಪತ್ತೈದೊಂದು, ಎಪ್ಪತ್ತಾರೊಂದು. ಈಗೇನು ನೋಡ್ತಾ ಇದೀವಿ, ಇದು ಎಪ್ಪತ್ತೈದನೇ ಸೈಟು. ಇದೇ corner site, one one five zero site number. ಇದು ನಿಮಗೆ ಇಪ್ಪತ್ತೊಂಬತ್ತು ಇಪ್ಪತ್ತೊಂದಕ್ಕೆ ಮೂವತ್ತಡಿ ಬರುತ್ತೆ. So six thirty square feet, twenty thirty. ಚಿಕ್ಕ ಬಡ್ಜೆಟಲ್ಲಿ ಯಾರು ನೋಡ್ತಾ ಇದ್ದೀರಾ, ಅವ್ರು ಈ ಪ್ರಾಪರ್ಟಿಗೆ ಇಂಟ್ರೆಸ್ಟ್ ತೋರಿಸ್ಬೋದು. ಇದ್ರ ಬಿಡ್ಡಿಂಗ್ ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ ನಲ್ವತ್ತು ಲಕ್ಷದ ಐವತ್ನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಇದೇ ಆ property, site number one one five zero, thirty feet road ಇದು. ಇದು ಒನ್ ಒನ್ ಫೈವ್ ಜೀರೋ. ಹಿಂಗೆ ಪಕ್ಕದಲ್ಲೇ ಬಂದರೆ ಸೀರಿಯಲ್ ನಂಬರ್ ಎಪ್ಪತ್ತಾರು ಒಂದಿದೆ. ಈಗೇನು ನೋಡ್ತಾ ಇದ್ರೆ ಇದು ಎಪ್ಪತ್ತಾರು, ಒನ್ ಒನ್ ಸೆವೆನ್ ಫೈವ್ ಇದು. ಇದೇ ಪ್ರಾಪರ್ಟಿ.
ಇದು ಇದು ಅಷ್ಟೇ ನಿಮಗೆ ಮೂವತ್ತಕ್ಕೆ ಇಪ್ಪತ್ತೆರಡು ಬರುತ್ತೆ. ಅದು ಇಪ್ಪತ್ತು ಮೂವತ್ತಕ್ಕೆ ಇಪ್ಪತ್ತೊಂದು, ಇದು ಮೂವತ್ತಕ್ಕೆ ಇಪ್ಪತ್ತೆರಡು ಬರುತ್ತೆ. ಇದೇ ಆ ಕಾರ್ನರ್ ಪ್ರಾಪರ್ಟಿ. ಎರಡು ಎರಡು ಸ ಪ್ರಾಪರ್ಟಿನೂ ನಿಮಗೆ ಸೌತ್ ವೆಸ್ಟ್ ಕಾರ್ನರ್, ಎರಡು ಕಾರ್ನರ್ ಪ್ರಾಪರ್ಟಿ. ಅದು ನಿಮಗೆ ನಲ್ವತ್ತು ಲಕ್ಷದ ಐವತ್ನಾಲ್ಕು ಸಾವಿರದಿಂದ ಬಿಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಇದು ನಿಮಗೆ ನಲ್ವತ್ತೊಂದು ಲಕ್ಷದ ಎಪ್ಪತ್ತೆಂಟು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಇದೆ ಆ ಪ್ರಾಪರ್ಟಿ. ಓಕೆ, ನಾವೀಗ ನಾಲ್ಕನೇ ಸೈಟ್ ನೋಡೋಕೆ ಬಂದಿದ್ದೀವಿ. ಸೀರಿಯಲ್ ನಂಬರ್ ಎಪ್ಪತ್ನಾಲ್ಕು, site number one zero three eight ಇದೆ ಆ ಪ್ರಾಪರ್ಟಿ. ಫಿಫ್ತ್ ಬ್ಲಾಕು. ಎರಡು ಅಲ್ಲಿ ನೋಡಿದ್ವಲ್ಲ, ಅದ್ರ ಪಕ್ಕನೇ ಬರುತ್ತೆ. ಇದನ್ನು ಫಿಫ್ತ್ ಬ್ಲಾಕಲ್ಲಿ ಬರುತ್ತೆ. ಇದು ನಿಮಗೆ ಡೈಮೆನ್ಷನ್ನು ಇಪ್ಪತ್ತ್ಮೂರಕ್ಕೆ ಮೂವತ್ತಿದೆ. ಅಂದರೆ ಆಡ್ ಸೈಟ್ ಇದು. ಈ ಕಡೆ ನಿಮಗೆ ಎಕ್ಸ್ಟ್ರಾ ಬರುತ್ತೆ. ಇಪ್ಪತ್ತಕ್ಕೆ ಇಪ್ಪತ್ತ್ಮೂರಕ್ಕೆ ಮೂವತ್ತು ಬರುತ್ತೆ, ಆರುನೂರ ಅರವತ್ತೆಂಟು ಸ್ಕ್ವೇರ್ ಫೀಟು. ಇದು ನಿಮಗೆ north east corner property. North east corner property ತುಂಬ ಬೇಡಿಕೆ ಇರೋಂಥದ್ದು ನೋಡಿ. ನಾರ್ತ್ ಈಸ್ಟ್ ಪ್ರಾಪರ್ಟಿ ಇದು ನಿಮಗೆ ನಲವತ್ತ್ಮೂರು ಲಕ್ಷದಿಂದ ಬಿಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ನಲವತ್ತ್ಮೂರು ಲಕ್ಷ ಇದೇ ಪ್ರ ಇದೇ ಸೈಟ್ ಅದು. ಇದೇ ಪ್ರಾಪರ್ಟಿ ನೀವು ನೋಡ್ಬೋದು. ಮೂವತ್ತಕ್ಕೆ ಇಪ್ಪತ್ತ್ಮೂರು ಇದೇ ಕಾರ್ನರ್ ಪ್ರಾಪರ್ಟಿ, ಚೆನ್ನಾಗಿದೆ. ನೀವೇನು ನೋಡ್ತಾ ಇದ್ದೀರಾ ಅದು ಫಾರ್ಟಿ ಫೀಟ್ ರೋಡ್, ಅಂದರೆ ಈಗ ಚಿಕ್ಕದಿದೆ, ಇದನ್ನ ಮುಂದಕ್ಕೆ ಎಕ್ಸ್ಟೆಂಡ್ ಮಾಡ್ತಾರೆ. ಇದು ಫಾರ್ಟಿ ಫೀಟ್ ರೋಡ್ ಇದೆ, ಈ ಕಡೆ ತರ್ಟಿ ಫೀಟ್ ರೋಡ್ ಬರುತ್ತೆ. ಓಕೆ, ಸೈಟ್ ಸೀರಿಯಲ್ ನಂಬರ್ ಎಪ್ಪತ್ತ್ಮೂರು, ಸೈಟ್ ನಂಬರ್ ಎಂಟುನೂರ ಅರವತ್ತೆಂಟು bar A, eight sixty eight bar A. ಇದು ಸಿಕ್ಸ್ ಸ್ಟೇಜು, ಲೆವೆಂತ್ ಬ್ಲಾಕಿಗೆ ಬರುತ್ತೆ ಇದು. ನೀವು ಅಲ್ಲಿ ಏನು ನೋಡ್ತೀವಿ ಅದು ರಾಜರಾಜೇಶ್ವರಿ ನಗರದಿಂದ ಬನಶಂಕರಿಗೆ ಕನೆಕ್ಟ್ ಆಗ ಏಯ್ಟಿ ಫೀಟ್ ರೋಡ್ದು ಬ್ಯಾಕ್ ಸೈಡೇ ಇದೆ ಇದು. ಇದು ನಿಮಗೆ ಎಪ್ಪತ್ತೊಂಬತ್ತಕ್ಕೆ ನಲ್ವತ್ತೊಂಬತ್ತು ದೊಡ್ಡ ಸೈಟ್ ಇದು. ಸೆವೆಂಟಿ ನೈನ್ ಫೀಟ್ಗೆ ಫಾರ್ಟಿ ನೈನ್ ಫೀಟು, ಟೋಟಲ್ ಮೂರು ಸಾವಿರದ ಎಂಟುನೂರ ಎಪ್ಪತ್ತೈದು ಸ್ಕ್ವೇರ್ ಫೀಟ್ ಬರುತ್ತೆ. ಇದೇ ನೋಡ್ಬೋದು ಪ್ರಾಪರ್ಟಿ, ಏಯ್ಟಿ ಫೀಟ್ ರೋಡು. ಇದೆಲ್ಲ ಏನು ನೋಡ್ತಾ ಇದ್ರೆ ಇದು ಫಾರ್ಟಿ ಫೀಟ್ ರೋಡ್ ಇದೆ. Parallel to eighty feet road ಪಕ್ಕನೇ ಬಂದಿದೆ ಇದು. ಈ ಕಡೆ ಎಲ್ಲ ಆ ಕಡೆ ಇನ್ನೂ ತೆಂಗಿನ ತೋಟ ಇದೆ. ದೊಡ್ಡ ಸೈಟ್ ಇದು. ಎಂಟುನೂರ ಎಂಬತ್ತ ಎಂಟುನೂರ ಅರವತ್ತೆಂಟು ಬಾರ್ ಎ, ಸೆವೆಂಟಿ ನೈನ್ಗೆ ಫಾರ್ಟಿ ನೈನು. ಇದು ನಿಮಗೆ ಸ್ಲೈಟ್ಲಿ ನಾನು ಆಗಲೇ ಏನು ಹೇಳಿದೆ ನಿಮ್ಗೆ ಒಂದೂವರೆ ಕೋಟಿವರೆಗೂ ತೋರಿಸ್ತೀನಿ ಅಂತ, ಆದರೆ ಇದು ಒಂದು ಎಕ್ಸ್ಟ್ರಾ ಒಂದು ತೋರಿಸೋಣ ಅಂತ ಅಂದ್ಕೊಂಡೆ. ಇದು ಜಾಸ್ತಿ ಇದೆ, ಮೂರು ಕೋಟಿ ಎರಡು ಲಕ್ಷ. ಕಮರ್ಷಿಯಲ್ಗೆ ಯೂಸ್ ಆಗುತ್ತೆ, ಕಮರ್ಷಿಯಲ್ ಆಗುತ್ತೆ ಇದು. ಅಂದರೆ ತುಂಬ ಹತ್ರ ಇದೆ ಏಯ್ಟಿ ಫೀಟ್ ರೋಡ್ಗೆ ಮತ್ತು ಆರ್ ಆರ್ ನಗರ್ಗೆ ಹತ್ರ ಇರೋದ್ರಿಂದ ಇದು ಕಮರ್ಷಿಯಲ್ ಸಹ ಆಗ್ಬೋದು, ಅಂದರೆ ಸೆಮಿ ಕಮರ್ಷಿಯಲ್ಲು. ಇದನ್ನು ನೋಡ್ಬೋದು. ಇದು ನಿಮಗೆ ಮೂರು ಕೋಟಿ ಎರಡು ಲಕ್ಷದ ಮೂರು ಕೋಟಿ ಎರಡು ಲಕ್ಷದಿಂದ ಬಿಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಸೈಟ್ಗೆ ಹೋಗೋಣ. ಓಕೆ, ನಾವಿವಾಗ ನೆಕ್ಸ್ಟ್ ಪ್ರಾಪರ್ಟಿಗೆ ಬಂದಿದ್ದೀವಿ. ಸೀರಿಯಲ್ ನಂಬರ್ ಎಪ್ಪತ್ತೆರಡು, site number one zero zero one, fancy number, sixth stage, second block, Turahalli ಹತ್ರ ಬರುತ್ತೆ ಇದೇ ಪ್ರಾಪರ್ಟಿ. ಇದು ನಿಮಗೆ ಮೂವತ್ತೆಂಟಕ್ಕೆ ಐವತ್ತೊಂಬತ್ತಿದೆ.
ಮೂವತ್ತೆಂಟಕ್ಕೆ ಐವತ್ತೊಂಬತ್ತು ಬರುತ್ತೆ. ಹಿಂಗೆ ಮೂವತ್ತೆಂಟಿದೆ, ಹಿಂಗೆ ಐವತ್ತೊಂಬತ್ತು ಬರುತ್ತೆ. ಹಿಂದ್ಗಡೆ ನೋಡ್ಬೋದು, ಇನ್ನೂ ಪ್ರೈವೇಟ್ ಪ್ರಾಪರ್ಟಿ ಇದೆ, ಅದು ಯಾವುದೋ ತೋಟ ಇದೆ, ಇನ್ನು ತೆಂಗಿನ ತೋಟ. ಸೊ ಇದೇ ಪ್ರಾಪರ್ಟಿ. ಟೋಟಲ್ ನಿಮಗೆ two triple two eight square feet, ಎರಡು ಸಾವಿರದ ಇನ್ನೂರ ಇಪ್ಪತ್ತೆಂಟು ಸ್ಕ್ವೇರ್ ಫೀಟ್ ಬರುತ್ತೆ. ನಾರ್ತ್ ಫೇಸಿಂಗ್ ಸೈಡ್ ಇದು, ಮೇಜರಾಗಿ ನಾರ್ತ್ ಫೇಸಿಂಗ್ ಸೈಡ್. ನೀವು ಅಲ್ಲೂ ನೋಡ್ಬೋದು, ಡಬಲ್ ರೋಡ್ ಬರುತ್ತೆ. ಇದು ಏಯ್ಟಿ ಫೀಟ್ ಡಬಲ್ ರೋಡು. ಅಲ್ಲಿಂದ ಬಂದರೆ ಸ್ಟ್ರೇಟು. ಕೆಲವ್ರು ಕುತ್ತು ಅಂತಾರೆ, ಇಲ್ಲ ಸ್ವಲ್ಪ ಜಾಗ ಇದೆ ನೋಡಿ, ಅಡ್ಡಕ್ಕೆ ಬರುತ್ತೆ, ಡೈರೆಕ್ಟಾಗಿ ರೋಡಿಗೆ ಬರಲ್ಲ. ಇದು ನಿಮಗೆ ಒಂದು ಕೋಟಿ ನಲ್ವತ್ನಾಲ್ಕು ಲಕ್ಷದಿಂದ ಬಿಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಎರಡು ಸಾವಿರದ ಇನ್ನೂರ ಇಪ್ಪತ್ತೆಂಟು ಸ್ಕ್ವೇರ್ ಫೀಟು, ಎರಡು ಕೋಟಿ ಓ ಸಾರಿ ಒಂದು ಕೋಟಿ ನಲ್ವತ್ನಾಲ್ಕು ಲಕ್ಷದಿಂದ ಬಿಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಮೆಜರ್ಮೆಂಟ್ ಬಂದು ಮೂವತ್ತೆಂಟಕ್ಕೆ ಐವತ್ತೊಂಬತ್ತು. ಇದೇ ಪ್ರಾಪರ್ಟಿ. ಈ ಕಡೆ ನಿಮಗೆ ತರ್ಟಿ ಫೀಟ್ ರೋಡ್ ಇದೆ, ಈ ಕಡೆ ತರ್ಟಿ ಫೀಟ್ ರೋಡ್ ಇದೆ. ಆದರೆ ಅದು sixty feet road, sixty feet road ಪ್ಯಾರಲಲ್ಗಿರೋ property. ಈ ರೋಡೆಲ್ಲ ಚೆನ್ನಾಗಿದೆ, ಒಳ್ಳೊಳ್ಳೆ ಮನೆಗಳಾಗಿದೆ ಈ ಕಡೆ. ಹಿಂದ್ಗಡೆ ಪ್ರೈವೇಟ್ ಪ್ರಾಪರ್ಟಿ ಇದೆ. ಬನ್ನಿ ನೆಕ್ಸ್ಟ್ ಸೈಡ್ಗೆ ಹೋಗೋಣ.
ಓಕೆ, ನಾವಿವಾಗ ಬನಶಂಕರಿ ಸಿಕ್ಸ್ತ್ ಸ್ಟೇಜಲ್ಲಿರೋ ಲಾಸ್ಟ್ ಸೈಟಿಗೆ ಬಂದಿದ್ದೀವಿ. ಸೀರಿಯಲ್ ನಂಬರ್ ಎಪ್ಪತ್ತೊಂದು, ಸೈಟ್ ನಂಬರ್ ಮೂವತ್ತೆಂಟು. ಇದೆ ಸೈಟ್ ನಂಬರ್ ಮೂವತ್ತೆಂಟು, ಸಿಕ್ಸ್ ಸ್ಟೇಜ್ ಫಸ್ಟ್ ಬ್ಲಾಕ್, ತುರಹಳ್ಳಿಲಿ ಬರೋದು. ಇದು ನಿಮಗೆ ಇಪ್ಪತ್ತಕ್ಕೆ ನಲ್ವತ್ತಿದೆ, ಟ್ವೆಂಟಿಗೆ ಫಾರ್ಟಿ, ಹಿಂಗೆ ಅಡ್ಡ ನಲ್ವತ್ತಿದೆ, ಹಿಂಗೆ ಉದ್ದ ಇಪ್ಪತ್ತಿದೆ. ಆ ಕಡೆ ಸೈಟ್ ಇಲ್ಲ, ಈ ಕಡೆದು ಕಾರ್ನರು, ನಾರ್ತ್ ಮತ್ತೆ ಈಸ್ಟ್ ಕಾರ್ನರ್ ಇದು ಪ್ರಾಪರ್ಟಿ. ಇಪ್ಪತ್ತಕ್ಕೆ ನಲ್ವತ್ತಿದೆ. ಅಲ್ಲೊಂದು ಪ್ರಾರ್ಥನಾ ಸ್ಕೂಲ್ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ನಾನು ಗೂಗಲ್ ಮ್ಯಾಪ್ ಫೋಟೋ ಹಾಕ್ತೀನಿ ಕಾಣಿಸಿದ್ರೆ. ಪ್ರಾರ್ಥನಾ ವರ್ಲ್ಡ್ ಸ್ಕೂಲ್ ಅಂತ ಇದೆ. ಏನ್ ನೋಡ್ತಾ ಇದ್ರೆ ಇದೇ ಪ್ರಾಪರ್ಟಿ. ಇದು ನಿಮಗೆ ಕೇವಲ ಐವತ್ತು ಲಕ್ಷದ ಮೂವತ್ತೆರಡು ಸಾವಿರದಿಂದ ಬಿಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಇದು ಒಳ್ಳೆ ಟೆನ್ ಔಟ್ ಆಫ್ ಟೆನ್ ಅಂತ ಹೇಳ್ಬೋದು. ಒಳ್ಳೆ ಚೆನ್ನಾಗಿದೆ ಜಾಗ. ಮೂವತ್ತಡಿ ರೋಡ್ ಎರಡು ಸೈಡು ಇದೆ. ಡೆಡ್ ಎಂಡ್ ಇರೋದ್ರಿಂದ ನಿಮ್ಗೆ ಟ್ರಾಫಿಕ್ ಕಡಿಮೆ ಇರುತ್ತೆ. ಸೊ ಇದು ಒಳ್ಳೆ ಆಪ್ಷನ್ ಅನ್ಸುತ್ತೆ ಬೈಯಕ್ಕೆ. ಐವತ್ತು ಲಕ್ಷದಿಂದ ಬಿಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತಕ್ಕೆ ನಲವತ್ತು, ನಲವತ್ತು ಹಿಂಗೆ ಅಡ್ಡ ಬರುತ್ತೆ. ಅದೇ ಮೇಜರ್ ಪ್ಲಸ್ ಪಾಯಿಂಟ್ ನಿಮಗೆ. ಗಾಳಿ ಬೆಳಕು ತುಂಬಾ ಚೆನ್ನಾಗಿರುತ್ತೆ. ಓಕೆ, ಇಷ್ಟಕ್ಕೆ ಎಮ್ಗೆ ಪೂರ ಮುಗೀತು. ನಾವೀಗ ಅಂಜನಾಪುರಕ್ಕೆ ಹೋಗ್ತಾ ಇದೀವಿ. ಅಲ್ಲೂ ಒಳ್ಳೊಳ್ಳೆ ಸೈಟ್ಗಳಿದಾವೆ. ಅಂಜನಾಪುರನ ನೋಡೋಣ ಬನ್ನಿ.
ಓಕೆ, ನಿಮ್ಮೆಲ್ಲರಿಗೂ ಅಂಜನಾಪುರ ಟೌನ್ಶಿಪ್ಗೆ ಸ್ವಾಗತ. ಅಂಜನಾಪುರದ ಫಸ್ಟ್ ಸೈಟ್ ನೋಡ್ತಾ ಇದೀವಿ. ಇದೇ ಫಸ್ಟ್ ಸೈಟು, ಸೀರಿಯಲ್ ನಂಬರ್ ಐವತ್ತೈದು, ಸೈಟ್ ನಂಬರ್ ತೊಂಬತ್ಮೂರು, serial number fifty five, site number ninety three. Anjanapura ಟೌನ್ಶಿಪ್ಪಿನ second block ಇದು. ನೋಡಿ ಎಷ್ಟು ಚೆನ್ನಾಗಿದೆ ಏರಿಯಾ, ನೋಡೋಕ್ಕೆ ಖುಷಿ ಅನ್ಸುತ್ತೆ. ಇದು ನಿಮಗೆ ಇಪ್ಪತ್ತೊಂಬತ್ತಕ್ಕೆ ಮೂವತ್ತೊಂಬತ್ತಿದೆ, ಟ್ವೆಂಟಿ ನೈನ್ಗೆ ತರ್ಟಿ ನೈನ್. ಟೋಟಲ್ ನಿಮಗೆ one one two four square feet ಬರುತ್ತೆ. ಚೆನ್ನಾಗಿದೆ, ಪಕ್ಕದಲ್ಲಿ ಮನೆ ಇದೆ. ಅಲ್ಲೇನು ನೋಡಿರ್ತಾ ಇದ್ರೆ ಕಾಣಿಸುತ್ತೆ, ಅದು ಏಯ್ಟಿ ಫೀಟ್ ರಿಂಗ್ ರೋಡು. ಅಲ್ಲಿ ಅಲ್ಲಿ ಎಂಡಲ್ಲಿ ಕಾಣ್ತಾ ಇದೆಯಲ್ಲ, ಅದು ಏಯ್ಟಿ ಫೀಟ್ ರಿ ಅಂಜನಾಪುರ ಟೌನ್ಶಿಪ್ದು ಏಯ್ಟಿ ಫೀಟ್ ರಿಂಗ್ ರೋಡ್ ಅದು. ನೀವು ಗೂಗಲಲ್ಲೂ ನೋಡ್ಬೋದು. ಇದು ನಿಮಗೆ ಸಾವಿರದ ನೂರ ಇಪ್ಪತ್ನಾಲ್ಕು ಸ್ಕ್ವೇರ್ ಫೀಟ್ ಇರೋದು, ನಾರ್ತ್ ವೆಸ್ಟ್ ಕಾರ್ನರ್ ಪ್ರಾಪರ್ಟಿ ಇದು. ಚೆನ್ನಾಗಿದೆ. ಆ ಕಡೆನೂ ನೀವು ನೋಡ್ಬೋದು, ಅಲ್ಲಿ ಖಾಲಿ ಜಾಗ ಇದೆ. ಮೋಸ್ಟ್ಲಿ ಅದು ಸಿ ಎ ಜಾಗ ಅನ್ಸುತ್ತೆ.
ಇದು ನಿಮಗೆ ಅರವತ್ತೆಂಟು ಲಕ್ಷದ ತೊಂಬತ್ತು ಸಾವಿರದಿಂದ ಶುರು ಆಗುತ್ತೆ ಬಿಡ್ಡಿಂಗು, ಸಾವಿರದ ನೂರ ಇಪ್ಪತ್ನಾಲ್ಕು ಸ್ಕ್ವೇರ್ ಫೀಟು. ನಾವೀಗ ಅಂಜನಾಪುರದ ಹತ್ರ ಇದ್ದೀನಿ. ಅಂಜನಾಪುರ ನಿಜವಾಗ್ಲೂ ಓಡಾಡೋಕ್ಕೆ ತುಂಬ ಚೆನ್ನಾಗಿದೆ, ಭಾರಿ ಖುಷಿ ಆಯಿತು ನಂಗೆ ಇಲ್ಲಿ ಬಂದು. ಸೈ ಸೀರಿಯಲ್ ನಂಬರ್ ಐವತ್ತಾರು, ಸೈಟ್ ನಂಬರ್ ನೂರ ಮೂವತ್ತೈದು. ನೀವು ನೋಡ್ಬೋದು ಈ ಕಾರ್ನರ್, ಈ ಕಾರ್ನರ್ ಪ್ರಾಪರ್ಟಿ ಇರೋದು. ಇದು ನಿಮಗೆ ಮೂವತ್ತಕ್ಕೆ ಅರವತ್ತಿದೆ, ತರ್ಟಿಗೆ ಸಿಕ್ಸ್ಟಿ, ಫಿಫ್ಟಿ ನೈನ್ ಬರುತ್ತೆ, ಅದು ಒಂದು ಅಡಿ ಕಡಿಮೆ ಬರುತ್ತೆ. ತರ್ಟಿಗೆ ಸಿಕ್ಸ್ಟಿ ಇದು. ಅಲ್ಲೇನು ಗಾಡಿ ಓಡಾಡ್ತಾ ಇದೆಯಲ್ಲ ಅದು sixty feet road, sixty feet ರೋಡಿಂದ ಹತ್ರದಲ್ಲೇ ಬರುತ್ತೆ ಈ corner. South east corner property ಇದು. ಮೂವತ್ತಕ್ಕೆ ಅರವತ್ತು, ಸಾವಿರದ ಏಳ್ನೂರ ನಲವತ್ನಾಲ್ಕು ಸ್ಕ್ವೇರ್ ಫೀಟ್ ಬರುತ್ತೆ. ಒಂದು ಕೋಟಿ ಒಂಬತ್ತು ಲಕ್ಷದಿಂದ ಬಿಡ್ಡಿಂಗ್ ಶುರು ಆಗುತ್ತೆ. ಆದರೆ ನಿಮಗೆ ಒಳ್ಳೆ ಪ್ರೈಸೇ ಆಯ್ತಿದೆ, ಯಾಕಂದರೆ ಸಾವಿರದ ಎಂಟು ಸಾವಿರದ ಏಳ್ನೂರು ಚಿಲ್ಲರೆ ಅಡಿ ನಿಮಗೆ ಒಂದು ಒಂದು ಕೋಟಿಯಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ವಿಶ್ವೇಶ್ವರ ಲೇಔಟ್ ಇನ್ವೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರೋರು, ಕೆಂಪೇಗೌಡಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ಬ ಮಾಡ್ತಾ ಇರ್ಬೋರು ಈ ಪ್ರಾಪರ್ಟಿಗೆ ಬರ್ಬೋದು. ಇದು ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಸೈಲೆಂಟ್ ಆಗಿದೆ. ಅಂಜನಾಪುರ ನೀವು ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ನಿಜವಾಗ್ಲೂ ವಿಶ್ವೇಶ್ವರ ಲೇಔಟು ಕೆಂಪೇಗೌಡ ಲೇಔಟ್ಗಿಂತ ಚೆನ್ನಾಗಿ ಇದೆ ಈ ರೋಡ್. ನೀವು ನೋಡ್ಬೋದು ರೋಡ್ಸು ಏನು ಸ್ಪೇಷಿಯಸ್ ಆಗಿದೆ. ಆಲ್ಮೋಸ್ಟ್ ತರ್ಟಿ ಫೀಟ್ ರೋಡ್ಸ್ ಇದೆ ಎರಡು ಕಡೆ ನಿಮಗೆ. ಸಿಕ್ಸ್ಟಿ ಫೀಟ್ ರೋಡ್, ಹತ್ ಏಯ್ಟಿ ಫೀಟ್ ರೋಡ್ ಪಕ್ಕದಲ್ಲಿ ಈ ಪ್ರಾಪರ್ಟಿ ಬರೋದು. ನೀವು ಸುತ್ತಾನೂ ನೋಡ್ಬೋದು, ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ, ಎಲ್ಲ ಆಲ್ಮೋಸ್ಟ್ ಬಂದಿದ್ದಾರೆ. ಸೊ ಇದು ಒಳ್ಳೆ ಇನ್ವೆಸ್ಟ್ಮೆಂಟು. ಒಂದು ಕೋಟಿ ಒಂಬತ್ತು ಲಕ್ಷದ ಮೂವತ್ತೈದು ಸಾವಿರದಿಂದ ಬಿಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಸ್ಕ್ವೇರ್ ಮೀಟರ್ಸ್ಗೆ ಸಿಕ್ಸ್ಟಿ ಸಿಕ್ಸ್ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆಗೋದು. ಮೂವತ್ತಕ್ಕೆ ಅರವತ್ತು, ಸಾವಿರದ ಏಳ್ನೂರ ನಲ್ವತ್ನಾಲ್ಕು, ಒನ್ ಕ್ರೋರ್ ನೈನ್ ಲ್ಯಾಕ್ಸಿಂದ ಬಿಡ್ಡಿಂಗ್ ಸ್ಟಾರ್ಟ್. ಬನ್ನಿ ನೆಕ್ಸ್ಟ್ ಪ್ರಾಪರ್ಟಿಗೆ ಹೋಗೋಣ. ಓ ಅಂಜನಾಪುರದಲ್ಲೇ ಮೂರನೇ ಸೈಟಿಗೆ ಬಂದಿದ್ದೀವಿ ನಾವು ಇವಾಗ. ಸೀರಿಯಲ್ ನಂಬರ್ ಐವತ್ತೇಳು, site number one ninety, fifth blo fifth G block, Gollahalli. So ಇದೇ ಪ್ರಾಪರ್ಟಿ. ಮೋಸ್ಟ್ಲಿ ಇದು ಆ ಕಡೆ ಅವ್ರದ್ದು ಲೇಬರ್ ಶೆಡ್ ಹಾಕಿದ್ದಾರೆ. ಇದು ನಿಮಗೆ ಇಪ್ಪತ್ತೊಂಬ ಇಪ್ಪತ್ತೈದಕ್ಕೆ ಮೂವತ್ತೊಂಬತ್ತಿದೆ, ಟ್ವೆಂಟಿ ಫೈವ್ಗೆ thirty nine, nine eighty two square feet, ಸಾವಿರಕ್ಕೆ ಹತ್ತಡಿ ಕಡಿಮೆ. ಇದು ನಿಮಗೆ ನಾರ್ತ್ ಈಸ್ಟ್ ಕಾರ್ನರ್ ಜಾಗ ನೋಡ್ಬೋದು. ಎರಡು ಸೈಡು ತರ್ಟಿ ಫೀಟ್ ರೋಡ್ ಇದೆ, ಎರಡು ತರ್ಟಿ ಫೀಟ್ ರೋಡು. ನಿಮಗೆ ಇದು nine eighty two square feet ಆಗುತ್ತೆ. ಅಲ್ಲಿ ನೋಡ್ತಾ ಇದ್ದೀರಾ, ಅದು ಮೋಸ್ಟ್ಲಿ ಫಾರೆಸ್ಟ್ ಏರಿಯಾ ಅನಿಸುತ್ತೆ ಅದು. ಅಲ್ಲಿವರೆಗೂ ಇದಿದೆ dead end, forest area mostly, ಇಲ್ಲ ಬೆಟ್ಟದ ಥರ ನಾಗರಬಾವಿ ಫೀಲ್ಸ್ ಇದು. ಇದು ನಿಮಗೆ ಇಪ್ಪತ್ತೈದಕ್ಕೆ ಮೂವತ್ತೊಂಬತ್ತು ಅಡಿ ಇರೋದು, ಒಂಬೈನೂರ ಎಂಬತ್ತೆರಡು ಸ್ಕ್ವೇರ್ ಫೀಟ್ದು, ಅರವತ್ತೊಂಬತ್ತು ಲಕ್ಷದ ಐವತ್ತಾರು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಇದೇ ಆ ಪ್ರಾಪರ್ಟಿ, ಇದೇ ಪ್ರಾಪರ್ಟಿ. ಹಿಂಗೆ ನಲವತ್ತು ಅಂದರೆ ಮೂವತ್ತೊಂಬತ್ತು, ಹಿಂಗೆ ಇಪ್ಪತ್ತೈದು ಇದೆ. ಚೆನ್ನಾಗಿದೆ, ಒಳ್ಳೆ ಗಾಳಿ ಬೆಳಕು ಸಿಗುತ್ತೆ ನಿಮಗೆ. North east facing. Okay, next ಸೈಡ್ಗೆ ಹೋಗೋಣ ಬನ್ನಿ.
ಇವಾಗ ಅಂಜನಾಪುರದಲ್ಲಿ ಒಂದೇ ಲೈನಲ್ಲಿ ಒಂದು ಹತ್ತು ಹನ್ನೊಂದು ಸೈಟ್ ಇದೆ, ಹತ್ತು ಹನ್ನೊಂದು ಸೈಟ್ ಇದೆ. ಅದನ್ನ ನೋಡಕ್ ಹೋಗ್ತಾ ಇದ್ದೀವಿ. ನೀವು ಅಂಜನಾಪುರನ ಸ್ವಲ್ಪ ನೋಡ್ಲಿ ಅಂತ, ರೈಟ್, ಅಂಜನಾಪುರ ನೋಡ್ಲಿ ಸ್ವಲ್ಪ ಏರಿಯಾಸ್ ಹೆಂಗಾಗಿದೆ ಅಂತ ಈ ವಿಡಿಯೋ ಹಾಕ್ತಾ ಇದ್ದೀನಿ. ನೋಡಿ, ಮನೆಗಳಾಗಿರ್ಬೋದು, ರೋಡು
ಇಲ್ಲೇ ಇಲ್ಲೇ ಇದೇ ಇದೆ ಇದೇ ಮೊದಲನೇ ಸೈಟು.
ತುಂಬ ಪೀಸ್ ಆಗಿದೆ. ಇಲ್ಲಿಂದನೇನಾ?
ಹ್ಞೂ.
ಓಕೆ, ಈಗ ಅಂಜನಾಪುರ ಫಿಫ್ತ್ ಬ್ಲಾಕ್ ಏನು ನೋಡಿದ್ವಿ ಅಲ್ಲಿ, ಆ ಸೈಟಿನ ಸ್ವಲ್ಪ ದೂರದಲ್ಲೇ ಬಂದಿದ್ದೀವಿ. ಫಿಫ್ತ್ ಬ್ಲಾಕು ಗೊಲ್ಲಹಳ್ಳಿ ಇದು, ಅಂಜನಾಪುರ. ಸೊ ಇಲ್ಲಿ ಸೈ ಲೈನಕ್ಕೆ ಒಂದು ಹನ್ನೊಂದು ಸೈಟ್ ಇದೆ. ಹನ್ನೊಂದು ಸೈಟ್ನ ನಾನು ನಿಮಗೆ ಲೈನ್ ಲೈನಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ಫಸ್ಟಿಂದ ಶುರು ಮಾಡೋಣ. ಸೀರಿಯಲ್ ನಂಬರ್ ಐವತ್ತೆಂಟರಿಂದ ಅರವತ್ತೊಂಬತ್ತರೆಗೂ ಇಲ್ಲಿರೋದು. ಸೊ ಇದು ಸೈ ಸೀರಿಯಲ್ ನಂಬರ್ ಐವತ್ತೆಂಟು, ಅಂದರೆ ಸೈಟ್ ನಂಬರ್ ಮುನ್ನೂರ ನಲವತ್ತೊಂದು, ಮುನ್ನೂರ ನಲವತ್ತೊಂದು, ಇದು ಮುನ್ನೂರ ನಲವತ್ತೆರಡು. ಮುನ್ನೂರ ನಲವತ್ತೊಂದು ಇದೇನಿದೆ ಸೌತ್ ಈಸ್ಟ್ ಕಾರ್ನರು, ಇದು ಸೌತ್ ವೆಸ್ಟ್ ಕಾರ್ನರು. ಇದು ಮೂವತ್ತೊಂಬತ್ತಕ್ಕೆ ಇಪ್ಪತ್ತೇಳು, ಇದು ಮೂವತ್ತೊಂಬತ್ತಕ್ಕೆ ಇಪ್ಪತ್ತೇಳು. ಸೊ ಸೈಟ್ ನಂಬರ್ ಮುನ್ನೂ ಮುನ್ನೂರ ನಲವತ್ತೊಂದು, ಇದು ಮುನ್ನೂರ ನಲವತ್ತೆರಡು. ಅದು ಸೌತ್ ಈಸ್ಟ್ ಕಾರ್ನರು, ಇದು ಸೌತ್ ವೆಸ್ಟ್ ಕಾರ್ನರು. ಆ ಕಡೆದು ನಿಮಗೆ one zero five nine square feet, ಇದು one zero seven two square feet. Sixty four lakh sixty seven ಲ್ಯಾಕಿಂದ start ಆಗುತ್ತೆ ಇದು. ಸೊ ಹಿಂಗೆ ನೆಕ್ಸ್ಟ್ ಹೋದ್ರೆ ಸೀರಿಯಲ್ ನಂಬರ್ ಅರವತ್ತಕ್ಕೆ ಬರ್ತೀವಿ. ಓಕೆ, ಈಗ ಅಲ್ಲಿ ಐವತ್ತೊಂಬತ್ತು ಅರವತ್ತು ನೋಡಿದ್ವಲ್ಲ, ಇದು ಅರವ ಐವತ್ತೆಂಟು ಐವತ್ತೊಂಬತ್ತದು, ಇದು ಅರವತ್ತು ಅರವತ್ತೊಂದು, ಮುನ್ನೂರ ಅರವತ್ತೈದು, ಮುನ್ನೂರ ಅರವತ್ತಾರು. ಇದು ನಿಮಗೆ ಮೂವತ್ತೊಂಬತ್ತಕ್ಕೆ ಇಪ್ಪತ್ತಾರಿದೆ, ಇದು ಅರವತ್ತೈದು. ಆ ಕಡೆದು ಮೂವತ್ತಕ್ಕೆ ಇಪ್ಪತ್ತಿದೆ, ತರ್ಟಿ ಟ್ವೆಂಟಿ. ಇದು one zero three three square feet, ಅದು five eighty one square feet. ಇದು ಅರವತ್ನಾಲ್ಕು ಲಕ್ಷ ಸ್ಟಾರ್ಟಿಂಗ್ ಪ್ರೈಸು, ಅದು ಮೂವತ್ತಾರು ಲಕ್ಷ ಸ್ಟಾರ್ಟಿಂಗ್ ಪ್ರೈಸು. ಇದು ಸೌತ್ ಈಸ್ಟ್ ಕಾರ್ನರು, ಅದು ಸೌತ್ ವೆಸ್ಟ್ ಕಾರ್ನರು. ಇದು ದೊಡ್ಡ ಸೈಟ್ ಇದೆ ನೋಡಿ. ಇದು ನಿಮಗೆ ಮೂವತ್ತೊಂಬತ್ತಕ್ಕೆ ಇಪ್ಪತ್ತಾರಿದೆ. ಹಿಂಗೆ ಮೂವತ್ತೊಂಬತ್ತು, ಹಿಂಗೆ ಇಪ್ಪತ್ತಾರು. ಈ ಕಾರ್ನರ್ ಏನಿದೆಯಲ್ಲ ಇದು ಸೌತ್ ವೆಸ್ಟ್ ಕಾರ್ನರು, ಇದು five eighty one square feet ಬರುತ್ತೆ. Five eighty one square feet, ಮೂವತ್ತಕ್ಕೆ ಇಪ್ಪತ್ತಿದೆ ಇದು. ಇದು ಚೆನ್ನಾಗಿದೆ ಜಾಗ. ಇದು ನಿಮಗೆ ಮೂವತ್ತಾರು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ, ಅದು ಅರವತ್ನಾಲ್ಕು ಲಕ್ಷದಿಂದ ಬಿಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಇದು ಮೂವತ್ತ್ನಾಲ್ಕು ಲಕ್ಷ. ಸೊ ಹಿಂಗೆ ನಾವು ಮುಂದೆ ಹೋಗ್ತೀವಿ ಅಂದರೆ ಈಗ ನಾಲ್ಕು ಸೈಟ್ ನೋಡಿದ್ವಿ ಉದ್ದಕ್ಕೆ. ಸೊ ಇದು ನೀವು ನೋಡ್ಬೋದು, ತರ್ಟಿ ತರ್ಟಿ ಫೀಟ್ ರೋಡ್ ಇದೆ ಎಲ್ಲ ಕಡೆ. ಇದೇ ಕಂಟಿನ್ಯೂಯೇಷನಲ್ಲಿ ಹೋಗ್ತೀವಿ ನಾವೀಗ. ಈ ಈ ಕಾರ್ನರ್ ಸಹ ಇದೆ, ಅಂದರೆ ಇದು ಮುನ್ನೂರ ತೊಂಬತ್ತೊಂಬತ್ತು, ಮೂವತ್ತಕ್ಕೆ ಹದಿನೆಂಟಿದೆ ಇದು. ಈ ರೋಡೆಲ್ಲ ನಿಮ್ಗೆ ಹಂಗೆ ಸಿಗುತ್ತೆ, ಮೂವತ್ತಕ್ಕೆ ಹದಿನೆಂಟು ಆಲ್ಮೋಸ್ಟ್ ಎಲ್ಲ ಪೂರ್ತಿ. ಮುನ್ನೂರ ಮೂವತ್ತೊಂಬತ್ತು, ಮುನ್ನೂರ ತೊಂಬತ್ತೊಂಬತ್ತು, ಇದ್ರ ಪಕ್ಕದ್ದು ನಾನ್ನೂರು. ಇದೆಲ್ಲ ನಿಮಗೆ ಮೂವತ್ತು ಮೂವತ್ತ್ಮೂರು ಲಕ್ಷದಿಂದ ಬಿಲ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಸೈಟ್ ನೋಡ್ಕೊಳ್ಳಿ, ಮೂವತ್ತಕ್ಕೆ ಇಪ್ಪತ್ತು, ಮೂವತ್ತಕ್ಕೆ ಹದಿನೆಂಟು, ಮತ್ತವೆಲ್ಲ ಮೂವತ್ತಕ್ಕೆ ಹದಿನೆಂಟು, ಹದಿನೆಂಟು ಎಲ್ಲ ಆಲ್ಮೋಸ್ಟ್ ಕನ್ಸ್ಟ್ರಕ್ಷನ್ ಆಗಿದೆ. ಮೋಸ್ಟ್ಲಿ ಸೇಲ್ ಬಿಲ್ಡಿಂಗ್ಗಳಾಗಿದ್ದಾವೆಲ್ಲ.
ಈ ಪೂರ್ತಿ ಲೈನು ಟ್ವೆಂಟಿ ತರ್ಟಿಗಿದೆ. ಈ ಪೂರ್ತಿ ಲೈನ್ ಟ್ವೆಂಟಿ ತರ್ಟಿ. ನಾನ್ನೂರು, ನಾನ್ನೂರ ಮೂವತ್ತೆರಡು, ನಾನ್ನೂರ ಮೂವತ್ತ್ಮೂರು, ನಾನ್ನೂರ ಅರವತ್ತ್ಮೂರು, ನಾನ್ನೂರ ತೊಂಬತ್ತ್ಮೂರು. ಅಲ್ಲಿ ಕಾರ್ ಕಾಣಿಸ್ತಾ ಇದೆಯಲ್ಲ, ಅವೆರಡೂ ಅಷ್ಟೇ ನಿಮಗೆಲ್ಲ ಮೂವತ್ತಕ್ಕೆ ಇಪ್ಪತ್ತು, ಮೂವತ್ತಕ್ಕೆ ಹತ್ತೊಂಬತ್ತು, ಅದೇ ಒಂದೊಂದು ಅಡಿ ಕಡಿಮೆ ಇದೆ. ಈ ಇಲ್ಲ ಇದೆ ಐನೂರ ಆರು ಲಾಸ್ಟಿಗೆ ಬರುತ್ತೆ. ಅಲ್ಲೊಂದು ಲಾಸ್ಟ್ ಕಾರ್ನರ್ ಇದೆ. ಎಲ್ಲ ಸೌತ್ ಈಸ್ಟು ಸೌತ್ ವೆಸ್ಟ್ ಕಾರ್ನರ್ಗಳು. ಸೊ ಈಗೇನು ನೋಡಿದ್ವಿ, ಅಂಜನಾಪುರದಲ್ಲಿ ಹನ್ನೊಂದು ಸೈಟು ಸಿಕ್ಸ್ತ್ ಫಿಫ್ತ್ ಬ್ಲಾಕಲ್ಲಿರೋ ಇಷ್ಟು ನೋಡಿದ್ವಿ. ಇವೆಲ್ಲ ನಿಮಗೆ ಮೂವತ್ತಾರು ಮೂವತ್ತ್ನಾಲ್ಕು ಲಕ್ಷ. ನಾನು ಕೆಳಗಡೆ ಸೈಟ್ ಮೆಜರ್ಮೆಂಟ್ ಜೊತೆಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ್ದ್ಯಾವುದು ಏನು ಸ್ಕ್ವೇರ್ ಫೀಟ್ ಇದೆ, ಎಷ್ಟು ಪ್ರೈಸಿಂಗ್ ಇದೆ ಎಲ್ಲ ಕೆಳಗಡೆ ನೀವು ನೋಡ್ತಾ ಇರ್ಬೋದು. ಐನೂರ ಆರು ಲಾಸ್ಟು ಇರೋದು, ಅದು ನಿಮಗೆ five eighty one square feet, ಮೂವತ್ತಾರು ಲಕ್ಷ. ಅದು ನೋಡೋಣ. ಇದು five fourteen, four ninety three, ninety four ಎಂಡ್ವರೆಗೂ ಏನಿದೆ ಇಲ್ಲಿವರೆಗೂ ಹಸು ನಿಂತಿದೆಯಲ್ಲ ಆ ಪಕ್ಕದ ಸೈಟ್ವರೆಗೂ ಇದೆ ನಿಮಗೆ. ನಾನ್ನೂರ ತೊಂಬತ್ನಾಲ್ಕು, ಐನೂರ ಆರು ಇಲ್ಲಿವರೆಗೂ ಇದೆ. ಇದು ನಿಮಗೆ ಹನ್ನೊಂದು ಸೈಟ್ ಇರೋ ಸೀರೀಸು. ಎದುರುಗಡೆ ಡೆಡ್ ಎಂಡ್ ಇದೆ, ಅದು ಮೋಸ್ಟ್ಲಿ ಪ್ರೈವೇಟ್ ಪ್ರಾಪರ್ಟಿ ಅನ್ಸುತ್ತೆ. ಇದು ಡೆಡ್ ಎಂಡ್ ಇಲ್ಲಿವರೆಗೂ ಇದೆ. ಇದು ಅಂಜನಾಪುರ ಫಿಫ್ತ್ ಬ್ಲಾಕು. ಈ ಕಡೆ ಎಲ್ಲಾನು ದೊಡ್ಡ ದೊಡ್ಡ ಸೈಟು, ಆದರೆ ಇದು ಮಾತ್ರ ಟ್ವೆಂಟಿ ತರ್ಟಿ ಬ್ಲಾಕು. ಫುಲ್ ಉದ್ದಕ್ಕೆ ನೋಡಿದ್ರಲ್ಲ, ರೋಡು ನೋಡ್ಬೋದು ನೀವು, ತರ್ಟಿ ಫೀಟ್ ರೋಡ್ ಬರುತ್ತೆ ಇದು. ಇಷ್ಟು ಸೈಟ್.